ಅಲ್ಲಿ ನೋಡೆ, ಜಿರಾಫೆ ಬರ್ತಾ ಇದೆ.
ಹಾಡಲ್ಲಿರ್ಬೇಕಾದ್ರೆ ತಪ್ಪಿಸ್ಕೊಂಡು ಕ್ಲಾಸ್ ರೂಮಿಗೆ ಬಂದ್ಬಿಟ್ಟಿದೆ ಕಣೆ.
ಸುಮ್ನಿರೆ, ನೀನೇನ್ ಐಶ್ವರ್ಯ ರೈ ಕರೀನಾ ಕಪೂರ್ ಅನ್ಕೊಂಡಿದ್ಯಾ? ಬಾಯ್ ಮುಚ್ಕೊಂಡ್ ಕೂತ್ಕೊಳ್ಳೆ. Hi, I am Priya.
Hi.
Hmm, ಕೂತ್ಕೊಳ್ಳಿ.
ಹೇಯ್, ಎದ್ದೇಳೋ ಮೇಲೆ.
ನೀವ್ ಕೂತ್ಕೊಳ್ಳಿ. ಇದನ್ ಕೇಳಕ್ ನೀನ್ ಯಾವನೋ?
ಹೇಯ್, ಇದು ನನ್ ಸೀಟು.
ಹೌದು, ನಿಂದು ಅಂತೇನ್ ಸೀಲ್ ಹೊಡೆದಿದೆ.
ಅದನ್ ಕೇಳಕ್ಕೆ ನೀನೇ ಅವಳೆ?
ಏಯ್, ಇದನ್ ಕೇಳಕ್ ನೀನ್ ಯಾವನೋ?
ಏಯ್,
ಏಯ್, ಚಿಟ್ಕೆ ಹೊಡಿಬೇಡ.
ಪ್ಲೀಸ್ ಪ್ಲೀಸ್ ಪ್ಲೀಸ್. ಇಲ್ಲಿ ನೋಡಿ, ನಾನು ಕೂತ್ಕೊಳ್ಳೋದಕ್ಕೋಸ್ಕರ ನೀವಿಬ್ರಾಕೆ ಜಗಳ ಆಡ್ತಾ ಇದ್ದೀರಾ? ನಾನು ಕಾಲೇಜಿಗೆ ಬಂದಿರೋದು ಪಾಠ ಕೇಳೋಕೆ ಹೊರತು ಸೀಟ್ಗೋಸ್ಕರ ಅಲ್ಲ. ನೀವು ಬಂದು ಕೂತ್ಕೊಳ್ಳಿ.
ಹ್ಮ್, ಇದು ಬದುಕೋರ ಲಕ್ಷಣ.
ಏ, ಕಂಡಿದ್ದೀನ್ ಕುಕ್ಕುರ್ಸ.
ಏಯ್, ನೀನ್ ಕೂತ್ಕೊಳ್ಳೆ ಮೊದ್ಲು.
ಲೇ ಪ್ರಿಯಾ, ಮಾಲ್ ನೋಡಿ ಮೋಸ ಹೋಗ್ಬಿಡ್ವೆ, ಅದು ಥರ್ಮಕಾಲು.
ಏ, ಸಾಕ್ ಸುಮ್ನೆ ರೇ.
ನೀವು ನೋಡಿದೀರಾ?
ಇಲ್ಲ, ನೋಡಿಲ್ಲ.
ಈ ಫೋಟೋದಲ್ಲಿರೋನೆಲ್ಲ ನೋಡಿದೀರಾ?
ಇವನ್ ಯಾರು ಅಂತ ನೋಡೇ ಇಲ್ಲ ನಾನು.
Silence, silence. ಹಾ, ಇವರೆಲ್ಲ ನಿಜವಾಗ್ಲೂ ನನ್ನ ಸ್ಟೂಡೆಂಟ್ಸಾ? ಒಂದೇ ಒಂದು ಕೂಗಿಗೆ ಸೈಲೆಂಟ್ ಆಗ್ಬಿಟ್ರು ಅಂತಂದ್ರೆ <laughs> ಇಷ್ಟು ವರ್ಷ ಲೆಕ್ಚರ್ ಆಗಿದ್ದಕ್ಕೆ ಸಾರ್ಥಕ ಆಯ್ತು. ಹಾ, ಇವತ್ತು ನಾನು ಏನು ಹೇಳ್ಬೇಕು ಅಂತಿದ್ದೀನಿ ಅಂತಂದ್ರೆ, ಯಾಕ್ರಯ್ಯ ನನ್ನ ಪಾಠ ಅಷ್ಟು ಕರ್ಕಶವಾಗಿರುತ್ತೆ? ಬೇಡಪ್ಪ ಬೇಡ, ಹೇಳಬೇಡಿ. ನೀವು ಹೇಳದೆ ಹೋದ್ರೂ ತಿಳ್ಕೊಳ್ಳೋ ಕೆಪಾಸಿಟಿ ನನಗಿದೆ. ಆದ್ರೆ ಒಂದು ರಿಕ್ವೆಸ್ಟ್, ಒಂದೇ ಒಂದು ಕಣಯ್ಯ,
ಒಂದೇ ಒಂದ್ ತಾನೆ?
ಒಂದೇ ಒಂದಪ್ಪ, ಹೊಡಿಬೇಡ, ಕೂತ್ಕೋ ಕೂತ್ಕೋ.
ಹಂಗಾರ ಹೇಳ್ಕೊಳ್ಳಿ.
ನಾನೊಂದು ಪದ್ಯ ಬರ್ದಿದ್ದೀನಿ ಇಂಗ್ಲೀಷಲ್ಲಿ. ಹ್ಮ್
ಅದನ್ನೇನಾರು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಬಿಟ್ರೆ
ಏ ನಿಂತ್ಕೊಳ್ರಯ್ಯ, ಯಾಕ್ರಯ್ಯ ಹೋಗ್ತಾ ಇದ್ದೀರಾ?
ನಿಮ್ ಪದ್ಯ ಕೇಳಕ್ಕಾಗಲ್ಲ, ಅದಕ್ಕೆ ದೂರ ಹೋಗ್ತಾ ಇದೀವಿ ಸರ್. ಬಿಟ್ಬಿಡಿ ಸರ್ ನಮ್ಮನ್ನ ದಯವಿಟ್ಟು.
ಹೋಗಿ ಹಾಳಾಗೋಗಿ, ಅವ್ರು ಹೋದ್ರೆ ಹೋಗ್ಲಿ, ನಿಮಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾನು ಲವ್ ಬಗ್ಗೆ ಒಂದು ಲೇಖನ ಬರ್ದಿದ್ದೀನಿ. ಲವ್ ಲವ್ ಹೆಂಗ್ ಮಾಡೋದು, ಲೈನ್ ಹೆಂಗ್ ಹೊಡಿಯೋದು, ಯಾವ ಹುಡುಗಿಗೆ ಹೆಂಗ್ ಬಿಸ್ಕತ್ ಹಾಕಿದ್ರೆ ಬೆಸ್ಟ್ ಬೀಳ್ತಾಳೆ. ಅಯ್ಯೇ ಅಯ್ಯೋ, ಹಾ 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 ಹಾ. ಲವ್ ಅಂತಂದ್ರೆ ಬ್ಯಾ ಅಂತ ಬಾಯ್ ಬಿಟ್ಕೊಂಡು ಕೇಳ್ತಾವ. ಏನ್ ಹುಡುಗರು, ಏನ್ ಕಾಲೇಜು, ಏನ್ ಎಜುಕೇಶನ್ ಸಿಸ್ಟಮ್ ಎಲ್ಲ ಎಕ್ಕುಟ್ಟೋಯ್ತು. ಹಾ, ಲವ್ ಅಂತಂದ್ರೆ ಏನ್ ಹೇಳಿ ನೋಡೋಣ.
ಪ್ಯಾಷನ್.
ನೋ
ಬರೀ ಕಿರಿಕು ಸರ್,
ನೋ
ಬರೀ ಚೀಟಿಂಗು ಸರ್.
ಕರೆಕ್ಟ್ ಆಗಿ ಹೇಳ್ದೆ ಮಗ.
no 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 no.
Excuse me sir, love ಅಂದ್ರೆ ಸ್ನೇಹ, ನಂಬಿಕೆ, ಪ್ರಾಮಾಣಿಕತೆ, ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಂಡು ಆರಾಧಿಸ್ಕೊಂಡು ಅನುಸರಿಸ್ಕೊಂಡು ಒಟ್ಟಿಗೆ ಬಾಳೋಂಥ ಶಕ್ತಿ. That's love sir.
Wow, excellent.
ಸರಿ, ಫೋಟೋದಲ್ಲಿ ನೋಡಿದ್ದೀರಾ?
ಅಯ್ಯೋ ಇಲ್ಲಪ್ಪ.
ಸರ್, ನೀವು ನೋಡಿದ್ದೀರಾ ಅವ್ರನ್ನ?
ಏ ಯಾವನ ಗೊತ್ತ್ರಿ ಬಸ್.
ಅಮ್ಮ, ನೀ ನೋಡಿದ್ಯಮ್ಮ?
ಏ ಗೊತ್ತಿಲ್ಲ ಹೋಗಪ್ಪ.
ಸರಿ, ಫೋಟೋದಲ್ಲಿ ನೋಡಿದ್ದೀರಾ?
Hi friend.
Hi.
ಏನ್ ಗುರು, ಕಾಲೇಜ್ ಓಪನ್ ಆಗಿನ ಹದಿನೈದು ದಿನ ಆಗಿಲ್ಲ, ಆಗ್ಲೇ ಡೀಪ್ ಸ್ಟಡಿನಾ?
ಏ ಫಸ್ಟ್ ರ್ಯಾಂಕ್ ತಗೊಳಕಿರ್ಬೇಕು
ಬಿಡಮ್ಮ, ಎಕ್ಸಾಮ್ಗೆ ಇನ್ನು ಬಹಳ ದಿನ ಇದೆ, ಈಗ್ಲೇ ಓದಿ ತಲೆ ಕೆಡ್ಸ್ಕೊಂಬೇಡ.
ಪ್ಲೀಸ್ ಬುಕ್ ಕೊಡಿ, ಡಿಸ್ಟರ್ಬ್ ಮಾಡಬೇಡಿ.
ಕೊಡ್ತೀನಿ ಗುರು. ಅರೆ ಹೊಸ ಶರ್ಟಾ?
ಹ್ಮ್
ಏನ್ ಗುರು ನೀನು, ಅಲ್ಲ ಹೀರೋ ತರ ಕಲರ್ಫುಲ್ ಆಗಿರೋದ್ ಬಿಟ್ಟು ಹೆಣದ ಮೇಲೆ ಹಾಕೋ ಉಜಾಲ ವೈಟ್ ತರ ಹಾಕೊಂಡಿದ್ಯಲ್ಲ ನೀನು.
ಗುರು, ಅದಕ್ಕೆ ತಕ್ಕ ಕಲರ್ಫುಲ್ ಮಾಡಿದ್ರಾಯ್ತು.
ಹೌದಲ್ವಾ? ಕಲರ್ ಕಲರ್ ಸೂಪರ್ ಕಲರ್ ನೋಡು ಮಗ, ಈ ತರ ಕಾಣ್ತಾನೆ ನೋಡು. ಹಾ ನೋಡಿ, ಈ ಕಲರ್ ಈ ಕಲರ್ ಈ colour.
ಕಲರ್ ಕಲರ್
Stop it! You rascals! ಅನ್ಯಾಯವಾಗಿ ಇವನ್ ಶರ್ಟ್ನ ಈ ರೀತಿ ಹಾಳು ಮಾಡಿದಿರಲ್ಲ, ನೀವೇನು ಕಾಲೇಜ್ಗೆ ಓದಕ್ ಬರ್ತೀರೋ ಇಲ್ಲ ರೌಡಿಸಮ್ ಮಾಡಕ್ ಬರ್ತೀರೋ?
Sorry madam.
It's okay. ಇನ್ನೊಂದ್ಸರಿ ಇವನ ಹತ್ರ ಈ ರೀತಿ ಏನಾದ್ರೂ ನಡ್ಕೊಂಡ್ರೆ ಒಬ್ಬೊಬ್ರು ಕಮ್ಮಿಗಳು ಅನಿಸ್ಬೇಕಾಗತ್ತೆ. ಹುಷಾರ್. ಕಿಟಿ, ಬಾ ಹೋಗೋಣ.
ಹ್ಮ್
ಹ್ಮ್ ಬಚ್ಚ ಬದುಕದ.
ಅವರೆಲ್ಲ ನೀನ್ ಅಷ್ಟು ಟೀಸ್ ಮಾಡ್ತಿದ್ರು, ನೀನ್ ಬಫನ್ ತರ ನಿಂತಿದ್ಯಲ್ಲ, ನಿನ್ಗೇನು ಅನಿಸ್ಲಿಲ್ವಾ? ನೀನ್ ಊಟ ಬಿಡ್ತೀನಿ ಎನ್ನು, ನಾನ್ ಮಾಡು ಅಂತ ಒತ್ತಾಯ ಮಾಡಲ್ಲ. ನೀನ್ ಕಾಲೇಜೇ ಬಿಡ್ತೀನಿ ಎನ್ನು, ನಾನ್ ಓದು ಅಂತ ಒತ್ತಾಯ ಮಾಡಲ್ಲ. ನಿನ್ ಪ್ರಾಣ ಬಿಡ್ತೀನಿ ಎನ್ನು, ನಾನ್ ಬದುಕು ಅಂತ ನಿನ್ನ ಬಲವಂತ ಮಾಡಲ್ಲ. ಆದ್ರೆ ಸ್ವಾಭಿಮಾನನೇ ಬಿಟ್ಟು ಬದುಕ್ತೀನಿ ಅಂದ್ರೆ I hate you, I hate you.
ದೇವ್ರೆ, ನಿನ್ನನ್ನೇ ನಂಬಿದ್ದೀನಿ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ.
ಸರಿ ಸರಿ, ಕೇಳ್ಕೊಂಡು ಹೋಗೋ.
Morning boss.
ಹ್ಞೂ, good morning good morning.
Good morning.
Hi.
ತಿಂಡಿ ಆಯ್ತಾ?
ಇಲ್ಲ, ಕೊಡಿಸ್ತೀಯಾ?
ವಾವ್, what darling, ಹೊಸ ಡ್ರೆಸ್ಸು,
ಹೊಸ ಶೂ, ಹೊಸ ಗಾಗಲ್,
ಹೊಸ ವಾಚು.
ಕೌನ್ ಬನೇಗ ಕರೋಡ್ಪತಿನಾ?
ಅಲ್ಲ ಮಗ, ಕರ್ನಾಟಕ ಬಂಪರ್ ಲಾಟ್ರಿ.
ಅದೆಲ್ಲ ಏನೂ ಇಲ್ಲ, ಈ ಡ್ರೆಸ್ಸು ಪಕ್ಕದ ಮನೆ ಪ್ರಕಾಶ ಕೊಡ್ಸಿದ್ದು. ಯಾ, ಈ ಗಾಗಲ್ ಸಿಕ್ಸ್ ಕ್ರಾಸ್ ಶೈಲೇಂದ್ರ ಕೊಡ್ಸಿದ್ದು. ಅಂಡ್ ಈ ವಾಚ್ ನನ್ ಓಲ್ಡ್ ಫ್ರೆಂಡ್ ಕೈಲಾಶ್ ಕೊಡ್ಸಿದ್ದು.
ಹೌದಾ? ಮತ್ತೆ ಶೂ ಯಾರು ಕೊಡ್ಸಿದ್ದು?
ಅದನ್ನ ಎದ್ರ ಮನೆ ಎಲ್ಲಪ್ಪ ಕೊಡ್ಸಿದ್ದು.
ಇದನ್ನೆಲ್ಲ ನಿನ್ ಬರ್ತ್ಡೇ ಕೊಡ್ಸಿದ್ದ?
ಅಲ್ಲ, ಪಾಪ ಅವರೆಲ್ಲ ನನ್ನ ಲವ್ವರ್ಸು.
ಓ ಮೈ ಗಾಡ್,
ಇದೇನಪ್ಪ ಇದು?
ಬಾಯ್.